ಕಾಡು ಪ್ರಾಣಿ ಅಲ್ವಾ, ಕಾಡು ಪ್ರಾಣಿ ಬರ್ತಾ ಇರುತ್ತೆ. ಅದು ಒಂಟಿ ಸಲಗ ಬೇರೆ. ಜನ ಎಲ್ಲ ತುಂಬ ಹತ್ರ ಹೋಗ್ತಾರೆ. ಅದಕ್ಕೆ ಏನು ಸೇಫ್ಟಿ ಇದೆ ಅಂತ ಗೊತ್ತಾಗಬೇಕು. ಸೇಫ್ಟಿ ಮಾಡಬೇಕು ಅಂತ ಅನ್ಕೊಂಡು ಅಂದ್ಕೋತೀವಿ. ಎಲ್ಲ ಹತ್ರ ಹೋಗ್ತಾರೆ ಜನ, ಹೋಗ್ಬಾರ್ದು ಹತ್ರ.
ಒಬ್ಬ
ತುಂಬ ಎಲ್ಲ ಹತ್ರ ಹೋಗ್ತಾರೆ, ಹೋಗ್ಬಾರ್ದು. ಸ್ವಲ್ಪನೂ ಸ್ವಲ್ಪ ಸೇಫ್ಟಿ ಇದ್ದರೆ ಒಳ್ಳೆಯದು ಅಂತ ಕೇಳ್ಕೊತೀನಿ.
ನಿಮ್ಮ ಹೆಸರು?
ನನ್ನ ಹೆಸರು ನಾಗರತ್ನ ಅಂತ, ಬೆಂಗಳೂರಿಂದ ಬಂದಿದ್ದೀನಿ.
ಗೋಪಾಲಸ್ವಾಮಿ ಬೆಟ್ಟಕ್ಕೆ ಬಂದಿದ್ವಿ. ದರ್ಶನ ಎಲ್ಲ ಚೆನ್ನಾಗಾಯಿತು. ತುಂಬ ಚೆನ್ನಾಗಿದೆ ದೇವಸ್ಥಾನ ಎಲ್ಲ. ಒಂದು ಕಾಡಾನೆ ಇಲ್ಲಿ ನಾಲ್ಕೂವರೆಗೆ ಬರುತ್ತೆ ಅಂತ ಕೇಳ್ಪಟ್ಟಿದ್ವಿ. ಅದು ಇಲ್ಲಿ ನೋಡಿ, ಎದುರಿಗೆ ನೋಡ್ತಾ ಇದ್ದೀವಿ. ಅದು ಜನಗಳೆಲ್ಲ ಸೆಲ್ಫಿ ತಗೊಳಕ್ಕಾಗಲಿ ಇನ್ನೊಂದಕ್ಕಾಗಲಿ ಹತ್ರ ಹೋಗ್ತಾ ಇರ್ತಾರೆ. ಕಾಡು ಪ್ರಾಣಿ, ಅದಕ್ಕೆ ಮದ ಬಂದು ಏನಾದರೂ ಒಂಚೂರು ಹೆಚ್ಚು ಕಮ್ಮಿ ಆಗ್ಬೋದು. ಆ ಥರದ್ದೆಲ್ಲ ದಯವಿಟ್ಟು ಮಾಡಬೇಡಿ. ಅದನ್ನ ದೂರದಿಂದನೇ ನೋಡಿ. ಅವಾಗ ಅದಕ್ಕೂ ಸುರಕ್ಷಿತ, ನಮಗೂ ಸುರಕ್ಷೆ.
ನಿಮ್ಮ ಹೆಸರು?
ಮಹಾದೇವ ಸ್ವಾಮಿ ಅಂತ.
ಬೆಂಗಳೂರಿಂದ ಬಂದಿರೋದು. ಹಿಮವದ್ ಗೋಪಾಲ ಸ್ವಾಮಿ ಬೆಟ್ಟಕ್ಕೆ ಬಂದಿದ್ವಿ. ಅಲ್ಲಿ ದೇವ್ರ ದರ್ಶನ ಎಲ್ಲ ಚೆನ್ನಾಗಿತ್ತು. ಹಂಗೆ ಕೃಷ್ಣ ಅವ್ರನ್ನ ಅವ್ರನ್ನೆಲ್ಲ ತೊಡೆ ಮೇಲೆ ಕೂತ್ಕೊಂಡು ಆಡ್ಕೊಂಡ್ವಿ. ಹಂಗೆ ಎಲ್ಲ ಆದಮೇಲೆ ಆಚೆ ಬಂದಿದ ತಕ್ಷಣ ಒಂಟಿ ಸ ಆನೆ ಬಂದು ಎಲ್ಲರೂ ಕಿರ್ಚಿ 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 ಅದೆಲ್ಲ ಒಳಕ್ಕೆ ಬರ್ಸಂಗೆ ಬರ್ಸ್ಬಿಡ್ತು. ಆದರೆ ನನಗೆ ಫುಲ್ ಇಷ್ಟ ಆಯಿತು. ನಾನು ಫೋಟೋ ತಗೊಳ್ಳೋಣ ಅಂತ ಹೋದರೆ, ಆದರೆ ನಮ್ಮ ಪೇರೆಂಟ್ಸ್ ಅದು ಒಂಟಿ ಆನೆ ಹಂಗೆ ಕಾಡಿಂದ ಬಂದಿರೋದು ಬೇಡ ಅಂತ ಬಿಡಿಸಿದ್ರು.
ನಿಮ್ಮ ಹೆಸರೇನಮ್ಮ?
ಗ್ರೀಷ್ಮ.